Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಎಲ್ಲೇ ಆಗಲಿ ಒಂದು ಚಿಕ್ಕ ತೆಂಗಿನಕಾಯಿ ಸಿಕ್ಕಿದ್ರೆ ಅದನ್ನು ಮಾತ್ರ ಬಿಡಬೇಡಿ. ಅದರಿಂದ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಅದು ಏನಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಥರ ನೋಡಿ, ಅದ್ರ ಜೊತೆ ನಾನು ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ನೀರು ಬಿಸಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮೊಸರು ಹಾಕ್ಕೊಂಡೆ. ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ ನಾನು. ಮತ್ತು ಆಫ್ ಮಾಡಿಬಿಟ್ಟೆ ಫ್ಲೇಮ್ನ. ಆಫ್ ಮಾಡಿದ್ದಾದಮೇಲೆ ನೋಡಿ, ಇದನ್ನು ಕೆಳಗೆ ತಗೊಂಡು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಚಪಾತಿ ಹಿಟ್ಟು ಥರ ಇದನ್ನು ಪೂರ್ತಿ ನಾದ್ಕೊಬೇಕಾಗತ್ತೆ. ನೋಡಿ, ಇದನ್ನು ಮೊಸರು ಹಾಕಿ ಮಾಡಿರೋದ್ರಿಂದ ಇದು ತುಂಬಾ ಸಾಫ್ಟಾಗಿ ಚೆನ್ನಾಗಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೋಡಿ ಸ್ವಲ್ಪ ಹೊತ್ತು ನೆನೆಯಕ್ಕೆ ಹಾಗೆ ಬಿಟ್ಬಿಡೋಣ. ನಾನು ಎಣ್ಣೆ ಹಚ್ಚಿದ್ದೆ ಅಲ್ಲ, ಎಣ್ಣೆ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಪೂರ್ತಿ ಸುತ್ತಲೂ, ಅಂದರೆ ನಾವು ಲಾಸ್ಟಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಹಾಗೆ ಬಿಟ್ಬಿಡೋಣ. ನೆಂದಿದ್ದಾದಮೇಲೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ನಾನು ಹಿಟ್ಟು ತಗೊಂಡಿದ್ದೀನಿ. ಇದನ್ನು ಕೈಯಲ್ಲಿ ಈ ಥರ ಅಂದ್ಕೊಂಡು ನೋಡಿ, ಇದನ್ನು ಒಂದು ಬಾಕ್ಸ್ ತಗೊಂಡು ಇದು ಬಾಕ್ಸಲ್ಲಿ ಶೇಪ್ ಮಾಡ್ಕೊತೀನಿ ರೌಂಡಾಗಿ ಚಪಾತಿನೂ. ನೋಡಿ, ಈ ಥರ ಬೇಕಾದರೂ ನೀವು ಮಾಡ್ಕೊಬೋದು ಶೇಪ್ನ. ಇಲ್ಲ ಅಂದರೆ ನೋಡಿ ಇನ್ನೊಂದು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಲಟ್ಟಣಿಗೆಯಲ್ಲಿ ಚಪಾತಿನ ಲಟ್ಸ್ಕೊಂಬಿಟ್ಟು ಇದರಿಂದ ಬೇಕಾದರೂ ಒಂದು ನಾಲ್ಕು, ಒಂದು ಇದನ್ನು ನಾಲ್ಕು ಅಥವಾ ಮೂರು ಒಂದೇ ಸಲ ಮಾಡ್ಕೊಬೋದು ನೀವು. ನೋಡಿ, ಇದನ್ನು ಒಂದು ಪ್ಲೇಟಿಗೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಫ್ಲೇಮ್ನ ಆನ್ ಮಾಡಿ ನೋಡಿ, ನಾನು ಸ್ವಲ್ಪ ಹೆಂಚು ಬಿಸಿ ಆದಮೇಲೆ ನಾನು ಈ ಪೂರ್ತಿ ಈ ನಾಲ್ಕು ಚಪಾತಿನ ನಾನು ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಪುಟ್ಟ ಪುಟ್ಟ ರೌಂಡ್ ಚಪಾತಿ. ನೋಡಿ ಫ್ರೆಂಡ್ಸ್, ನೀವು ಇದನ್ನು ಎರಡು ಕಡೆ ತಿರುಗಿಸಿ ಈ ಥರ ಸ್ವಲ್ಪ ಸುಟ್ಕೊಬೇಕಾಗುತ್ತೆ. ಒಂದು ಕಡೆ ಪೂರ್ತಿ ಸ್ವಲ್ಪ ಬಿಸಿಯಾಗೋರ್ಗೆ ಮಾಡಿ, ಇನ್ನೊಂದು ಕಡೆ ಬಂದು ಸ್ವಲ್ಪನೇ ಮಾತ್ರ ಸುಟ್ಟಬೇಕಾಗತ್ತೆ. ನೀವು ಸುಟ್ಬಿಟ್ಟು ನೋಡಿ, ನಾನು ಇದಕ್ಕೋಸ್ಕರ ನಾನು ಬೇರೆ ಇನ್ನೇನು ಮಾಡ್ಕೊತೀನಿ ಅಂದರೆ ಸ್ವಲ್ಪ ಒಂದು ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ, ಜೋಳ, ಸಿಹಿ ಜೋಳ. ಅದ್ರ ಜೊತೆಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ ತಗೊಂಡಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ, ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಎಲ್ಲ ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗತ್ತೆ. ಇದು ನಿಮಗೆ ತುಂಬಾ ಒಂದು ಟೇಸ್ಟಿಯಾಗಿರೋ ಒಂದು ರೆಸಿಪಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಮಾಡಿದ್ದಾದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಂದು ಮಕ್ಕಳಿಗೆ ಕೊಡೋದಕ್ಕಿಂತ ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಈ ಥರ ಒಂದು ಮಾಡಿಕೊಟ್ಟಿದ್ದೀರ ಅಂದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಕಲರ್ ಕಲರ್ ಕ್ಯಾಪ್ಸಿಕಮ್ ಹಾಕಿ ನಾನು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದಾದಮೇಲೆ ಟೊಮೊಟೊ ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಅಂದರೆ ಬೀಜ ತೆಗಿಬೇಕು, ಮೇಲೇದು ಮಾತ್ರ ಕಟ್ ಮಾಡಿಕೊಂಡು ನೋಡಿ ನಾನು ಇದನ್ನು ಸಹ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಲ್ಲ ನಾನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಸಣ್ಣ ಸಣ್ಣಗೆ ಸಹ ಕಟ್ ಮಾಡ್ಕೊಬೋದು. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕಾರ್ನ್ ಹಾಕಿದ್ದೆ ನಾನು. ಹಾಕಿದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ. ಇದು ಜಾಸ್ತಿ ಬಿಸಿ ಆಗೋ ಅವಶ್ಯಕತೆ ಏನಿಲ್ಲ. ನೋಡಿ, ಸ್ವಲ್ಪ ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕೋ ಅದು ನೋಡಿಕೊಂಡು ನೀವು ಉಪ್ಪನ್ನ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ಅದಾದಮೇಲೆ ನೋಡಿ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಇದಕ್ಕೆ ಸ್ವಲ್ಪ ನಾನು ಗರಂ ಮಸಾಲಾನ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ನೋಡಿ, ಒಂಚೂರು ಪೆಪ್ಪರ್ ಪೌಡರ್ ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಇಲ್ಲ, ಒಂದೊಂದು ಚೂರು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು. ಯಾಕಂದರೆ ಇದು ಚಿಕ್ಕ ಮಗು ತಿನ್ನೋದ್ರಿಂದ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಿಲ್ಲ. ಇದಕ್ಕೆ ನಾನು ಡೈರೆಕ್ಟಾಗಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ಅದನ್ನು ಸಹ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ನೀವು ಹಾಕ್ಕೊಬೋದು. ನೋಡಿ, ಇದನ್ನು ಹಾಕಿದ್ದಾದಮೇಲೆ ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು, ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಿಜ್ವಾನ್ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಸಿಜ್ವಾನ್ ಸಾಸ್ ಎಲ್ರಿಗೂ ಸುಲಭವಾಗಿ ಸಿಗುತ್ತೆ. ನೋಡಿ, ಇದನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಜಾಸ್ತಿ ಬಿಸಿ ಮಾಡೋ ಅಷ್ಟಿಲ್ಲ, ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಮತ್ತೆ ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಮತ್ತು ನಾವೇನು ಚಪಾತಿ ಮಾಡಿ ಇಟ್ಕೊಂಡಿದ್ವೋ ಅದ್ರ ಮೇಲೆ ನೋಡಿ ಪೂರ್ತಿ ಇದನ್ನು ಹಾಕ್ಕೊಳ್ಳೋಣ. ಕೆಳಗಡೆ ಭಾಗ ಅಲ್ಲಿ ಜಾಸ್ತಿ ಸುಟ್ಟಿರಬಾರ್ದು ಚಪಾತಿ, ಮೇಲೆ ಭಾಗ ಅಲ್ಲಿ ಪೂರ್ತಿ ಸುಟ್ಟಿರಬೇಕು. ಯಾಕಂದರೆ ಇದನ್ನು ಮತ್ತೆ ನೋಡಿ ಸ್ವಲ್ಪ ಅದ್ರ ಮೇಲೆ ನಾನು ಚೀಸ್ ಹಾಕ್ಕೊಂಡಿದ್ದೀನಿ. ಚೀಸ್ ಹಾಕ್ಬಿಟ್ಟು ಹೆಂಚನ್ನ ಬಿಸಿ ಆದಮೇಲೆ ಸ್ವಲ್ಪ ಕಡಿಮೆ ಉರಿಯಲ್ಲಿ ಇದನ್ನು ಬಿಸಿ ಮಾಡ್ಕೊಬೇಕು. ಒಂದು 2-3 ನಿಮಿಷ ಬಿಸಿ ಮಾಡಿದ್ರೆ ಸಾಕು, ಚೀಸ್ ಎಲ್ಲ ಸ್ವಲ್ಪ ಮೆಲ್ಟ್ ಆಗಿ ತುಂಬಾ ಟೇಸ್ಟಿಯಾಗಿರೋ ಒಂದು ಮನೆಯಲ್ಲೇ ಪಿಜ್ಜಾನ ನೀವು ರೆಡಿ ಮಾಡ್ಕೊಬೋದು ಫ್ರೆಂಡ್ಸ್. ಹೊರಗಡೆಯಿಂದ ತಂದು ಮಕ್ಕಳಿಗೆ ಕೊಡೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಈ ಥರ ಪುಟ್ಟ ಪುಟ್ಟ ತೆಂಗಿನಕಾಯಿ ನಮಗೆ ಎಲ್ಲಾದರೂ ಸಿಕ್ಕಿದೆ ಅಂದರೆ ನಾವು ಅದನ್ನ ಎತ್ಕೊಳ್ಳೋದಿಲ್ಲ, ಹಾಗೆ ಬಿಟ್ಬಿಟ್ಟು ಬಂದ್ಬಿಡ್ತೀವಿ. ಇದು ನಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಏನು ಮಾಡಬೇಕಂದ್ರೆ ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತಾ ಏನಲ್ಲ, ಇದೇ ಥರ ಒಂದು ಸಿಸರ್ ಅಥವಾ ಚಾಕ್ ಏನಾದರೂ ತಗೊಂಡು ಈ ಥರ ಹೋಲ್ನ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ನೋಡಿ ಚಿಕ್ಕ ಚಿಕ್ಕದಾಗಿ ಈ ಥರ ಹೋಲ್ಸ್ ಮಾಡಿಬಿಟ್ಟು ಆ ಲವಂಗ ಏನಿದೆ ಅದನ್ನು ಇದ್ರೊಳಗೆ ಚುಚ್ಚಬೇಕಾಗತ್ತೆ. ಚುಚ್ಬಿಟ್ಟು ನೋಡಿ, ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಬೇಸಿಗೆಯಲ್ಲಂತೂ ಸುಮಾರು ಜನಕ್ಕೆ ತುಂಬಾ ಉಪಯೋಗ ಆಗುತ್ತೆ ಇದು. ನೋಡಿ, ಇದನ್ನ ಏನು ಮಾಡಬೇಕಂದ್ರೆ ನೋಡಿ, ಎಲ್ಲ ಕಡೆ ಲವಂಗನ ಚುಚ್ಬಿಟ್ಟು ಇದನ್ನ ಚೆನ್ನಾಗಿ ಒಂದು ಕಲ್ ಮೇಲೆ ಇದನ್ನ ಇದು ಮಾಡಬೇಕಾಗತ್ತೆ, ಅರಿಬೇಕಾಗತ್ತೆ. ಅರಿದುಬಿಟ್ಟು ಬಂದಿರೋ ಒಂದು ಪೇಸ್ಟ್ನ ನೀವು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ತುಂಬಾನೇ ತಲೆನೋವ್ತಿದೆ ಅಂತಾರೋ ಅಂಥವ್ರು ಈ ತಲೆಗೆ ಹಚ್ಚಿದ್ದೆ ಆದರೆ ಫ್ರೆಂಡ್ಸ್ ತುಂಬಾನೇ ಬೇಗ ತಲೆನೋವು ಕಂಟ್ರೋಲ್ ಆಗುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೋಡಿ, ಒಂದು ಕಲ್ಲು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ, ಜಾಸ್ತಿ ಇಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಉಜ್ಜುತ್ತಾ ಬನ್ನಿ. ಉಜ್ಜುತ್ತಾ ಲವಂಗ ಜೊತೆನೆ ಚೆನ್ನಾಗಿ ಉಜ್ಜುತ್ತಾ ಬನ್ನಿ. ಉಜ್ಜಿಬಿಟ್ಟ ಆದಮೇಲೆ ನೋಡಿ, ಅದು ಏನು ಬಂದಿದೆಯೋ ಅದು ಪೂರ್ತಿ ನೋಡಿ ನಮಗೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಇದನ್ನು ಬಳಸ್ಬೋದು. ಯಾರಿಗೆಲ್ಲ ತುಂಬಾನೇ ತಲೆನೋವು ಅಂತಾರೋ ಫ್ರೆಂಡ್ಸ್, ಇದನ್ನ ಹಚ್ಚೋದ್ರಿಂದ ಬೇಗ ತಲೆನೋವು ಕಮ್ಮಿ ಆಗತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೋಡಿ, ಪೂರ್ತಿ ಎಷ್ಟು ನಾನು ಇದು ಮಾಡಿದ್ದೀನೋ ಅಷ್ಟು ಒಂದಕ್ಕೆ ತಗೊಂಡಿದ್ದೀನಿ. ಮತ್ತು ನೋಡಿ, ನಮ್ಮ ಹುಡುಗಾಗೆ ಹಾಕಿ ತೋರಿಸ್ತೀನಿ ತಲೆನೋವಿಗೆ. ಈ ಥರ ಹಚ್ಬಿಟ್ಟು ನೀವು ಮಾಡೋದ್ರಿಂದ ತುಂಬಾ ಬೇಗ ತಲೆನೋವು ಇದ್ರೂ ಕಮ್ಮಿ ಆಗುತ್ತೆ. ಯಾರಿಗೆ ಆಗ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಇದನ್ನು ಬಳಸ್ಬೋದು. ಬೇಗ ಅಂದರೆ ಬೇಗ ತಲೆನೋವು ಕಮ್ಮಿ ಆಗಬೇಕಂದ್ರೆ ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೆಂಚು ನೋಡಿ, ಹೆಂಚು ಬಂದ್ಬಿಟ್ಟು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದು ಬಂದು ಕಬ್ಬಿಣದ ಹೆಂಚಂತೂ ತುಂಬಾ ಬೇಗ ಗಲೀಜಾಗ್ಬಿಡುತ್ತೆ. ಅದನ್ನು ನೋಡಿ, ಈ ಥರ ಯಾವ ಥರ ಗಲೀಜಾಗಿದೆ ಅಂತ ನೀವೇ ನೋಡ್ಬೋದು. ಇದನ್ನು ಯಾವ ಥರ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಫ್ಲೇಮ್ನ ಆನ್ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ನೀವು ಹೆಂಚನ್ನ ಇಟ್ಬಿಡಿ ಫ್ರೆಂಡ್ಸ್. ಇಟ್ಬಿಟ್ಟು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಆನ್ ಮಾಡಿ ಇದಕ್ಕೆ ಸ್ವಲ್ಪ ಸೋಡಾ ನೀವು ಹಾಕ್ಕೊಬೇಕಾಗತ್ತೆ. ಸೋಡಾ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದೇ ಸೋಡಾನ ಅಡುಗೆಗೆ ಬಳಸ್ತೀವಲ್ಲ ಫ್ರೆಂಡ್ಸ್, ಅದನ್ನೇ ನೀವು ಸ್ವಲ್ಪ ಹಾಕ್ಕೊಬೇಕಾಗತ್ತೆ. ಇದು ಬಿಸಿ, ಸ್ವಲ್ಪ ಬಿಸಿ ಇರಬೇಕಂದ್ರೇ ಹಾಕಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ಹಾಕ್ಬಿಟ್ಟು ನೀವೇನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿದ್ದಾದರೆ ಅದ್ರ ಮೇಲೆ ಎಷ್ಟೇ ಕರೆ ಕಟ್ಟಿರಲಿ, ಎಷ್ಟೇ ಗಲೀಜಾಗಿರಲಿ ತುಂಬಾ ನೀಟಾಗಿ ಎದ್ದು ಬಂದ್ಬಿಡುತ್ತೆ ಮತ್ತು ತುಂಬಾ ನೀಟಾಗೂ ಇರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಸ್ವಲ್ಪ ವೆನಿಗರ್ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ವೆನಿಗರ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಅದಾದಮೇಲೆ ನೀವೊಂದು ನಾರು ತಗೊಂಡು ಇದನ್ನು ಉಜ್ಜಬೇಕಾಗತ್ತೆ. ಆ ಥರ ಉಜ್ಜಿ ನೀವು ತೊಳೆಯೋದ್ರಿಂದ, ಇದು ಸೋಡಾ ಮತ್ತು ವೆನಿಗರ್ ಹಾಕಿರೋದ್ರಿಂದ ಅದ್ರ ಮೇಲೆ ಎಷ್ಟೇ ಅಂಟಂಟು ಗಲೀಜು ಏನೇ ಇದ್ರೂ ತುಂಬ ಎದ್ದು ಬಂದ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಮತ್ತೆ ಸ್ಪೂನ್ ತಗೊಂಡು ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಜಾಸ್ತಿ ತಿಕ್ಕೋ ಅವಶ್ಯಕತೆ ಏನಿಲ್ಲ, ಸ್ಪೂನಲ್ಲಿನೂ ಲೈಟಾಗಿ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಬಿಡಿ. ಮಾಡಿದ್ದಾದಮೇಲೆ ನೀವೊಂದು ನಾರೇನಾದರೂ ತಗೊಂಡು ಇದನ್ನು ಚೆನ್ನಾಗಿ ಉಜ್ಜಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಉಜ್ಜಿ ನೀವು ತೊಳೆಯೋದ್ರಿಂದ ಹೆಂಚು ತುಂಬಾ ನೀಟಾಗೂ ಇರುತ್ತೆ, ಶೈನಿಯಾಗೂ ಇರುತ್ತೆ. ಮತ್ತು ಎಷ್ಟೇ ಕರೆ ಕಟ್ಟಿದ್ರೂ ತುಂಬಾ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಎಷ್ಟೇ ಜಿಡ್ಡು ಕರೆ ಇದ್ರೂ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನೀವು ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ, ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು. ಮತ್ತು ಸ್ಕ್ರಬ್ಬರಲ್ಲಿ ನೋಡಿ, ತುಂಬಾ ನೀಟಾಗಿ ಒಂಚೂರು ಇಲ್ದಿರ ಎಲ್ಲ ಎದ್ದು ಬಂದ್ಬಿಡುತ್ತೆ. ಅದಾದಮೇಲೆ ನೀವು ನಾರ್ಮಲಾಗಿ ನೀರಲ್ಲಿ ತೊಳೆದಿಟ್ಬಿಟ್ಟು ಮತ್ತೆ ಅದು ಒಣಗಿದ್ದಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನೀವು ಇಡೋದ್ರಿಂದ ಒಂದು ಕವರಲ್ಲಿ ಹಾಕಿ ಅದು ತುಂಬ ದಿನ ಏನೇ ಆಗೋದಿಲ್ಲ, ತುಕ್ಕಿಡ್ದಿರೋದು ಏನೇ ಇದ್ರೂ ಎಲ್ಲ ಹೊಟ್ಟೋಗ್ಬಿಡುತ್ತೆ. ನೀವು ಎಣ್ಣೆ ಹಚ್ಚಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಮತ್ತೆ ತುಕ್ಕಿಡಿಯಲ್ಲ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸಲ್ಲಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.